ನನಗೆ ತುಂಬ ಖುಷಿ ಆಗ್ತದೆ ನಾನು ಫಸ್ಟ್ ರ್ಯಾಂಕ್ ಬಂದಿದ್ದು. ಪಾಸಾಗುವಾಗನೇ ತುಂಬ ಸಂತೋಷ ಆಯಿತು. 10-15 ಮಿನಿಟ್ಸ್ ನಂತರ ನನ್ನ ಅಕ್ಕ ಹೇಳಿದ್ದು, ಇದು ರ್ಯಾಂಕ್ 1 ಕಾಣಿಸ್ತದೆ ವೆಬ್ಸೈಟಲ್ಲಿ. ಹಾಗೆ ತುಂಬ ಸಂತೋಷ ಆಯಿತು. ಎಲ್ಲ ಹೇಳ್ತಾರೆ, "We are so proud of you." ಮತ್ತು ನಾನು Mangaluru girl top CA exam ಅಂದರೆ ನನಗೆ ಸಹ ನೋಡುವಾಗ ತುಂಬ ಖುಷಿ ಆಗ್ತದೆ. ಫ್ರೆಂಡ್ಸ್ಗೆಲ್ಲ ಮನೆಗೆ ರಿಸಲ್ಟ್ಸ್ ಡೇ ಅಲ್ಲಿ ಮನೆಗೆ came home and my principal, ನನ್ನ ಪ್ರಿನ್ಸಿಪಲ್ ಯಾರು ಆರ್ಟಿಕಲ್ಶಿಪ್ ಅಂಡರ್ ಮಾಡಿದರು, ಅವರು ಸಹ ಬಂದು ಕಂಗ್ರ್ಯಾಚುಲೇಟ್ ಮಾಡಿದ್ದಾರೆ. ಹಾಂ, ತಂದೆ ತಾಯಿ ತುಂಬ ಸಪೋರ್ಟ್. ರಿಸಲ್ಟ್ಸ್ ಚೆಕ್ ಮಾಡುವಾಗ ಎಲ್ಲರೂ ವೇಟ್ ಮಾಡ್ತಿದ್ಲು. ಮತ್ತು ರಿಸಲ್ಟ್ಸ್ ಆದ ಮೇಲೆ ಒನ್ ಅವರ್ ನನ್ನ ಫ್ಯಾಮ್ಲಿ ಫುಲ್ ಸೆಲೆಬ್ರೇಟ್ ಮಾಡ್ತಿದ್ದೆ. ನಾನು CA ಎಕ್ಸಾಮಿಗೆ ಸ್ವಲ್ಪ 5 ಮಂತ್ಸ್ ಎಕ್ಸಾಮ್ ಮುಂಚೆ ಪ್ರಿಪರೇಷನ್ ಸೀರಿಯಸ್ಲಿ ಸ್ಟಾರ್ಟ್ ಆಯಿತು. ನಾನು ಕಾಂಬಿನೇಷನ್ ಮಾಡಿದ್ದು ಸೆಲ್ಫ್ ಸ್ಟಡಿ ಮತ್ತು ಸಬ್ಜೆಕ್ಟ್ಸ್ ನನಗೆ ಟಫ್ ಆಗ್ತದೆ, ಅದು ಕೋಚಿಂಗ್ ಮಾಡಿದರು, ಇಂಡಿಪೆಂಡೆಂಟ್ ಕೋಚಿಂಗ್. ನಾನು ಈಗ ಎಲ್ಲ ಆನ್ಲೈನ್ ಉಂಟಲ್ಲ, ನಾನು ಡೆಲ್ಲಿಯಿಂದ teachers I can study from. ಹಾಗೆ ಟ್ಯಾಕ್ಸಿಗೆ ಸ್ವಲ್ಪ ಫ್ಯೂ ಸಬ್ಜೆಕ್ಟ್ಸ್ ನಾನು ಕೋಚಿಂಗ್ I took ಮತ್ತು ಸೆಲ್ಫ್ ಸ್ಟಡಿ ಸಹ ಮಾಡಿದ್ದು. ನಾನು ನನ್ನ ಸ್ಕೂಲಿಂಗ್ ಸೇಂಟ್ ತೆರೇಸಾ ಬೆಂದೂರಲ್ಲಿ ಮಾಡಿದ್ದು, PUC Saint ಆಗ್ನೆಸಲ್ಲಿ. ಮತ್ತು PUC ಆದ ಮೇಲೆ ನಾನು CAಗೆ ಸ್ಟಾರ್ಟ್, CPT ಮಾಡಿದ್ದು, ಹಾಗೆ ಸ್ಟಾರ್ಟ್ ಆಯಿತು. ಅದಕ್ಕೆ ಆರ್ಟಿಕಲ್ಶಿಪ್ ಮಾಡಲಿಕ್ಕೆ ನಾನು ಡಿಸ್ಟೆನ್ಸ್ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಡಿಸ್ಟೆನ್ಸ್ ಎಜುಕೇಷನಿಗೆ ಸೇರಿತ್ತು. ಯಾಕೆಂದರೆ ನಾನು ಕೆಲಸಕ್ಕೆ ಹೋಗಿ I can go to work ಮತ್ತು ಎಕ್ಸಾಮ್ ಸಹ ಬರಬಹುದು. ಹಾಗೆ ನನ್ನ ಎಜುಕೇಷನ್ ಮಾಡಿದ್ದು. ಈಗ ನಾನು just letting things settle down ಮತ್ತು ಪ್ರಾಪರ್ಲಿ ಥಿಂಕಿಂಗ್ ನಾನು ಎಂಪ್ಲಾಯ್ಮೆಂಟಿಗೆ ಸೇರಿಸಿ ಎಂದು ಪ್ಲ್ಯಾನ್ ಉಂಟು. ಯಾವುದ ಫೀಲ್ಡ್ ನಾನು ಜಸ್ಟ್ ನೋಡ್ತೇನೆ ಹೇಗೆ. ನಾನು ಜಸ್ಟ್ ಎನಿಸಿದ್ಲು, ಇಮಿಡಿಯೇಟ್ ಪ್ಲ್ಯಾನ್ಸ್ ಇಲ್ಲ. ನೋಡುವಾಗ ಹೇಗೆ 1 to 3 ಇಯರ್ಸಲ್ಲಿ ಹೇಗೆ ಆಗ್ತದೆ. ಅಮ್ಮ ಹೇಳ್ತಾರೆ, ನಾನು ಸಣ್ಣ ಇರುವಾಗ ಸಹ ಮೆಮರಿ ಅದು ನನಗೆ ಗ್ರಾಸ್ಪಿಂಗ್ ಪವರ್ ಇತ್ತು. ಮಾತ್ರ ನನ್ನ ಪ್ರಕಾರ ನೀನು ಅಂಡರ್ಸ್ಟ್ಯಾಂಡ್ ಮಾಡಿ ಮಾಡಿ if you understand what you are studying, ಅದು ಆಟೋಮ್ಯಾಟಿಕ್ಲಿ ಬ್ರೇನಲ್ಲಿ ಸ್ಟೋರ್ ಆಗ್ತದೆ ಹೇಗೆ. ಮತ್ತು ಇಂಟ್ರೆಸ್ಟ್ ಸಹ ಇರಬೇಕು. ಮೆಮರಿ ಆನ್ ಇಟ್ಸ್ ಓನ್ ಬರ್ತದೆ. ನಾನು ಬ್ಯಾಲೆನ್ಸ್ ಎಕ್ಸಾಮ್ ಸಹ ಮಾಡುವಾಗ ಸ್ವಲ್ಪ balance I needed. Full study ಅಂದರೆ ನಿನ್ನ ಮನಸ್ಸು ಟಯರ್ಡ್ ಆಗ್ತದೆ. ಹಾಗೆ ನಾನು ಬ್ರೇಕ್ಸ್ ಸಹ 7 ಓ ಕ್ಲಾಕಿಂದ ಸ್ಟಾರ್ಟ್ ಆಗಿ, when I am tired, breaks I was taking breaks and up to 9, then I used to sleep. ಸ್ಲೀಪಿಗೆ ನಾನು ಪ್ರಯಾರಿಟೈಸ್ ಮಾಡ್ತಿದ್ದು.
ಫುಡ್ ಹ್ಯಾಬಿಟ್ಸ್ ಎಲ್ಲ?
ಜಾಸ್ತಿ ಫುಡ್, ಒಂದು ಆನ್ಲೈನ್ ಟೀಚರ್ ಹೇಳಿದ್ದು ಜಾಸ್ತಿ ತಿನ್ನಬಾರ್ದು, ಹೊಟ್ಟೆ ಫುಲ್ ಆಗ್ತದೆ, ನೀನು ಸ್ಲೀಪ್ ಸಹ ಜಾಸ್ತಿ ಬರ್ತದೆ. ಹಾಗೆ ನಾನು ಅಮ್ಮನ ಹತ್ರ ಹೇಳಿದ್ದು, ನಾನು ಜಾಸ್ತಿ ಕುಡಿ, ಲೈಕ್ ಹಾರ್ಲಿಕ್ಸ್ ಹಾಗೆ, ಹೆಲ್ದಿ ಫುಡ್ ಮಾತ್ರ, ಹೆವಿ ಫುಡ್ ಬೇಡ. ಲಾಸ್ಟ್ 4 ಮಂತ್ಸ್ ಅದೇ ಮಾಡಿದ್ದು. Exercise maybe half an hour a day, just ಏನು ಎಕ್ಸ್ಟ್ರಾ ಇಲ್ಲ, ಜಸ್ಟ್ ಈಗ ವಾಕ್ ಮಾಡಿ ಹಾಗೆ ಮಾಡಿದ್ದು. CA join ಮಾಡಿದ್ದು ಮೊದಲು ನೀನು ಮನಸ್ಸಿಗೆ hit, you should keep in mind, ಇದು ಲಾಂಗ್ ಕೋರ್ಸ್, 4 ಇಯರ್ಸ್ ಆಗ್ತದೆ. ನಿನಗೆ ಮೋಟಿವೇಶನ್ ಇರಬೇಕು. ನೀನು ಯಾರಿಗೆ ಯಾಕೆ ಇದು ಕೋರ್ಸಿಗೆ ಸೇರಿಸು, ಕಂಟಿನ್ಯೂಸ್ಲಿ ರಿಮೈಂಡ್ ಮಾಡಬೇಕು. ಮತ್ತು organise, you have to stay organised. And for those who are in the course, I would like to say, be like prepare properly, prepare first year, second year, third year, and your last months, 5 months exam ಮುಂಚೆ ಎಲ್ಲ ರೆಡಿ ಇಡು. ಆರ್ಗನೈಸ್ಡ್ ಮತ್ತು ಶೆಡ್ಯೂಲ್ ಮಾಡಿದರೆ ಇದು ಮಾಡ್ಬೋದು ಹೀಗೆ. ನನಗೆ CA ಮಾಡಲಿಕ್ಕೆ ಆಸೆ. PUC ನಾನು ಕಾಮರ್ಸ್ ಮಾಡಿದ್ದು. ಅದು ಸಬ್ಜೆಕ್ಟ್ಸ್ ಫಸ್ಟ್ ಟೈಮ್ ಅಕೌಂಟೆನ್ಸಿ ಎಲ್ಲ ಕಾಮರ್ಸ್ PUCಯಲ್ಲಿ ನೋಡಿದ್ದು. ತುಂಬ ಇಂಟ್ರೆಸ್ಟ್ ಬಂದು ಮಾತ್ರ ಯಾರ ಹತ್ರ ನಾನು ಕೇಳಿದ, I heard people saying it's very tough, CA, ಕಾಮರ್ಸಲ್ಲಿ CA top ಉಂಟು, ಮಾತ್ರ ತುಂಬ ಕಷ್ಟ, and you can get to learn a lot in your subjects. ಹಾಗೆ ನನ್ನ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಬಂದು ನಾನು ಜಾಯಿನ್ ಮಾಡಿದ್ದು. It's too soon to say goals. ಮಾತ್ರ ನನ್ನ, like, I feel like I would like to reach as a director in some company, ಹಾಗೆ ಟಾಪ್ ಪೊಸಿಷನಲ್ಲಿ ಹಾಗೆ. ಫ್ಯಾಮ್ಲಿ ತುಂಬ proud, they very proud. Support ಹೇಳ್ತಾರೆ, ನಿನಗೆ ಎಂಥ ಸಪೋರ್ಟ್ ಬೇಕು ನಾನು ಕೊಡ್ತೇನೆ, ಜಸ್ಟ್ ಹೇಳಿ. ಮಾತ್ರ ನಾನು ಎಲ್ಲರೂ ಪ್ಲ್ಯಾನ್ ಮಾಡ್ತೇನೆ ನೀನು ಎಂಥ ಫ್ಯೂಚರ್ ಮಾಡಬೇಕು. ಹಾಗೆ ತುಂಬ ಸಪೋರ್ಟ್, ತುಂಬ ಲವ್ ಎಲ್ಲ ಕಡೆ ಅಲ್ಲಿ ಬಂದು ನನಗೆ ತುಂಬ ಖುಷಿ. ನನ್ನ ಫ್ರೆಂಡ್ಸ್, ಬೇರೆ ಬೇರೆ ಫ್ರೆಂಡ್ಸ್ ಉಂಟು. I have friends who are now advocates, and some of my friends are already cleared CAs, and those actually CA ಮಾಡಿದ್ರು ಫ್ರೆಂಡ್ಸ್ ತುಂಬ ಸಪೋರ್ಟ್ ಕೊಟ್ಟಿತ್ತು ನನಗೆ. ಅಡ್ವೈಸ್ ಅದು ತುಂಬ ಇಂಪಾರ್ಟೆಂಟ್. ಸಪೋರ್ಟ್ ಸಿಸ್ಟಮ್ ಸ್ಟ್ರಾಂಗ್ ಇದ್ದರೆ ನಿನಗೆ ಮೋಟಿವೇಶನ್ ಸಹ, ಓಕೆ, ನಾನು ನೀನು ಹೇಗೆ ಮಾಡಿದ್ದು, ನಾನು ಸಹ ಹಾಗೆ ಪ್ರಿಪೇರ್ ಮಾಡ್ತೇನೆ ಹಾಗೆ. And now they are very proud. ಹೇಳ್ತಾರೆ ನನ್ನ ಅಡ್ವೈಸಲ್ಲಿ CA ತುಂಬ ಹೇಗೆ.